ಡಿ ಗ್ಯಾಂಗ್ ರೇಣುಕಾಸ್ವಾಮಿಗೆ ಬದುಕಿದ್ದಾಗಲೇ ನರಕ ದರ್ಶನವನ್ನ ಮಾಡಿಸಿದೆ. ಏನಾಯ್ತು ಅಂತಹದ್ದು ಅನ್ನುವಂತಹ ವಿಚಾರ ತಮಗೆಲ್ಲರಿಗೂ ಗೊತ್ತಿರೋದೆ. ಆದ್ರೆ ಈ ರೀತಿ ಬೆಳವಣಿಗೆ ಆಗೋದಕ್ಕೆ ಇನ್ನು ಬೇರೆ ಏನಾದ್ರೂ ಕಾರಣಗಳು ಇದೆಯಾ ಅನ್ನೋದನ್ನ ಹುಡುಕ್ತಾ ಹೋದಾಗ ತೆರೆಯ ಮೇಲಿನ ಹೀರೋ ಖಳನಾಯಕ ಆಗೋದಕ್ಕೂ ಒಂದು ಕಾರಣ ಇದೆಯಾ ಅಸಲಿಗೆ? ಹಾಗಿದ್ರೆ ನಟ ದರ್ಶನ್ಗೆ ಮಾನಸಿಕ ಸಮಸ್ಯೆ ಇತ್ತ? ಮಾನಸಿಕ ಸಮಸ್ಯೆ ಇದೆಯಾ? ಅಷ್ಟಕ್ಕೂ ದರ್ಶನ್ಗೆ ಇರುವಂತ ಆ ಸಮಸ್ಯೆ ಏನು? ಹಾಗಿದ್ರೆ Republic Kannada ದಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್, ಮಾನಸಿಕ ಸಮಸ್ಯೆಯಿಂದಾಗಿಯೇ ದರ್ಶನ್ ಈ ರೀತಿ ವರ್ತಿಸಿದ್ರ ಅನ್ನುವಂತಹ ಪ್ರಶ್ನೆ. ನೋಡಿ, ನಟ ದರ್ಶನ್ಗೆ ಆಂಗ್ರಿ ಡಿಸಾರ್ಡರ್ ಸಮಸ್ಯೆ ಇದೆಯಾ? ಹಾಗಿದ್ರೆ ದರ್ಶನ್ಗೆ ಆಂಗ್ರಿ ಡಿಸಾರ್ಡರ್ ಇರುವಂತಹ ಸಾಧ್ಯತೆ ಇದೆ. ದರ್ಶನ್ ವರ್ತನೆ ಆಂಗ್ರಿ ಡಿಸಾರ್ಡರ್ ಲಕ್ಷಣ ಹೇಳ್ತಾ ಇವೆ. Republic Kannada ಕ್ಕೆ ಇದನ್ನ ತಿಳಿಸಿದ್ದು ಮನಃಶಾಸ್ತ್ರಜ್ಞೆ ಡಾಕ್ಟರ್ ಚಂದ್ರಿಕಾ. ಮನಃಶಾಸ್ತ್ರಜ್ಞೆ ಡಾಕ್ಟರ್ ಚಂದ್ರಿಕಾ ಅವರು ಹೇಳ್ತಾ ಇರೋದು, ನಟ ದರ್ಶನ್ಗೆ ಆಂಗ್ರಿ ಡಿಸಾರ್ಡರ್ ಸಮಸ್ಯೆ ಇದೆ, ಆ ಲಕ್ಷಣಗಳು ಕಾಣ್ತಾ ಇದೆ. ಹಾಗಿದ್ರೆ ಅವ್ರು ಏನ್ ಹೇಳಿದ್ರು ಬನ್ನಿ ನೋಡೋಣ.
ಏನೇ ಆಗಲಿ ಒಂದು ಪಾಸಿಟಿವ್ ಮೈಂಡಲ್ಲಿ ರಿಸೀವ್ ಮಾಡಿ. ಅಕಸ್ಮಾತ್ ಏನಾದರೂ ಶಿಕ್ಷೆ ಬಗ್ಗೆ ಎಲ್ಲ ನಾನೇನು ಮಾತಾಡೋಕ್ಕಾಗಲ್ಲ. I am not that professional, I am not a judge, I am not a lawyer, I am not a legal professional. Whatever the situation may be, okay, you stay calm. ಏನೇ ಆಗಲಿ ಒಂದು ಪಾಸಿಟಿವ್ ಮೈಂಡಲ್ಲಿ ರಿಸೀವ್ ಮಾಡಿ. ಅಕಸ್ಮಾತ್ ಏನಾದರೂ ಶಿಕ್ಷೆ ಬಗ್ಗೆ ಎಲ್ಲ ನಾನೇನು ಮಾತಾಡೋಕ್ಕಾಗಲ್ಲ. I am not that professional, I am not a judge, I am not a lawyer, I am childhood traumas ಏನಾದರೂ ಇದ್ದರೂ ಕೂಡ ಅದೆಲ್ಲ ಸ್ಟ್ರೆಸ್ಸು ಇವಾಗ ಕ್ರಿಯೇಟ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಇದೆಲ್ಲ ನೋಡಿದಾಗ ಅವ್ರಿಗೆ ಕೌನ್ಸಿಲಿಂಗ್ ರಿಕ್ವೈರ್ಡ್ ಇದೆ. ಕೌನ್ಸಿಲಿಂಗ್ ಮಾಡಿದರೆ ಈ will be
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪರ್ಫೆಕ್ಟ್. ಇಷ್ಟು ನೆಗೆಟಿವ್ ಟ್ರಿಗರ್ಸು, ಸೆಲೆಬ್ರಿಟೀಸ್ ಮ್ಯಾಕ್ಸಿಮಮ್ ಓಪನ್ ಆಗಿ ಏನೂ ಸ್ಟೇಟ್ಮೆಂಟ್ಸ್ ಕೊಡಲ್ಲ. They are very diplomatic ಇರ್ತಾರೆ ಅಲ್ವಾ ಸೆಲೆಬ್ರಿಟೀಸ್ ಎಲ್ಲ. We are all little diplomatic, we are to say something on that. ಅವರು ಅಲ್ಲಿ ಸ್ವಲ್ಪ ಡಿಸ್ಕನೆಕ್ಟ್ ಆಗ್ತಿದೆ ಡಿಪ್ಲೊಮೆಸಿಗೆ, his flow is little straight forward ಅಂತೆಲ್ಲ ಅಂದಾಗ I felt ಏನೋ ಮೇ ಬಿ ಲಿಟಲ್ ಡಿಸಾರ್ಡರ್ಸ್ ಇದೆ, you need to go through some counselling ಅನ್ನಿಸ್ತು. ಏನೇ ಆಗಲಿ ಒಂದು ಪಾಸಿಟಿವ್ ಮೈಂಡಲ್ಲಿ ರಿಸೀವ್ ಮಾಡಿ. ಅಕಸ್ಮಾತ್.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.